ಸ್ಥೂಲತೆ ಕಡಿಮೆ ಮಾಡ್ತದೆ, ಜೀರ್ಣಕ್ರಿಯೆ ತೊಂದರೆ ನಿವಾರಣೆ ಮಾಡ್ತದೆ, ಮುಖದಲ್ಲಿ ಸೌಂದರ್ಯತಾ ಶಕ್ತಿ ಹೆಚ್ಚಿಸ್ತದೆ ಮತ್ತು ಮುಖದಲ್ಲಿ ಪ್ರಸನ್ನತೆ ಇರ್ತದ. ಯಾರು ನೀವು ನಿತ್ಯ ಈ ಕಪಾಲಭಾತಿ ಮಾಡ್ತೀರಿ ಅವರು ಅವ್ರ ಮುಖದ ತೇಜಸ್ಸ ಬೇರೆ ಇರ್ತದೆ, ಅದಕ್ಕಾಗಿ ಪ್ರಸನ್ನತೆ ಇರ್ತದೆ ಮತ್ತು ಕರಳುಗಳಿಗೆ ಒಳ್ಳೆ ಎಕ್ಸರ್ಸೈಸ್ ಆಗ್ತದೆ. ದಿನ ಇದನ್ನು ಮಾಡಬೇಕು. ಈ ಬೆರಳಿಂಗ್ ಉಂಗುಲಿಂಗ್ ಇಡೋದು ಯಾಕಂತಂದ್ರೆ ಹೊಟ್ಟೆಗೆ ಹೆಚ್ಚು ಪ್ರೆಷರ್ ಆಗ್ತದಂತ ಹಿಂಗಿಡೋದು ನಾವು. ಆಮೇಲೆ ಸೈಡು ಇಡ್ತೀವಿ ಹಿಂಗೆ ನೋಡಿ, ಹೊಟ್ಟೆಗೆ ಪ್ರೆಷರ್ ಅನಿಸ್ತದ? ನೀವು ಹಾಗೆ ಇಟ್ಟು ಮಾಡಿದ್ರೆ ಅನ್ಸಲ್ಲ ನೋಡಿ, ಬೇಕಾದ್ರೆ ಇದನ್ನು ಮಾಡಿ ನೋಡಿ, ಇದು ಜಾಸ್ತಿ ಅನ್ಸಲ್ಲ, ಇದು ಪ್ರೆಷರ್ ಆಗ್ತಿರ್ತದ. ಯೋಗ ಅಂದ್ರೆ ಒಂದು ವಿಜ್ಞಾನ, ನಿರಂತರ ಇದ್ರ ಮೇಲೆ ಪ್ರಯೋಗ ಸಂಶೋಧನೆಗಳು ನಡೀತಾನೆ ಇರ್ತಾವ. ನಮ್ಮ ನಮ್ಮ ಇದಕ್ಕಾಗಿ ನಾವು ಮಾಡ್ತಾ ಹೋಗೋದು. ಮೊದಲು ನಾವು ಪ್ರಯೋಗ ಮಾಡಿ ಇನ್ನೊಬ್ರಿಗೆ ಹೇಳ್ಬೇಕಷ್ಟೇ, ಇನ್ನೊಬ್ಬರ ಮೇಲೆ ಪ್ರಯೋಗ ಮಾಡಬಾರ್ದು. ಹಾಂ, ರಿಲ್ಯಾಕ್ಸ್. ಕೈ ಬೆರಳು ಮುಂದಿಡಿ. ಬಾಹ್ಯ ಪ್ರಾಣಾಯಾಮ. ಉಸಿರೊಳಗೆ, ಉಸಿರು ಹೊರಗೆ, ಹೊಟ್ಟೆ ಒಳಗೆ. ನೋಡ್ರಿ ಹೊಟ್ಟೆ ಹೆಂಗೆ ಒಳಗೆ ಹೋಗ್ಬೇಕು ಪೂರ್ಣ. ಒಳಗೂ ಹೋಗುವಂಥ ಅಭ್ಯಾಸ ಮಾಡ್ಕೋಬೇಕು, ಹೊರಗೂ ತಾನೇ ಬರ್ತದೆ, ಅದಕ್ಕೇನು ಬೇಕಾಗಿಲ್ಲ ಅಭ್ಯಾಸ. ಎಳ್ಕೊಳ್ಳಿ ಒಳಗಡೆ ಎಷ್ಟು ಸಾಧ್ಯ ಅದ. ಒಂದು ನಾಲ್ಕು ಸಲ ಮಾಡಿದ್ರು. ಉಸಿರು ಹೊರಗೆ ಒಳಗೆ ದೀರ್ಘವಾಗಿ ತುಂಬಿಕೊಳ್ಳೋದು, ಉಸಿರನ್ನು ಹೊರಗಾಕೋದು, ಮತ್ತೆ ಹೊಟ್ಟೆಯನ್ನು ಸಾಧ್ಯ ಇದ್ದಷ್ಟು ಒಳಗಡೆ ಎಳ್ಕೊಳ್ಳೋದು. ಬಾಹ್ಯ ಪ್ರಾಣಾಯಾಮ ಅಂದರೆ ಕುಂಭಕ ರೇಚಕ ಬಾಹ್ಯವಾಗಿ ಉಸಿರನ್ನು ನಿಲ್ಲಿಸಿ ನಾವು ಮಾಡ್ತಾ ಇರೋದ್ರಿಂದ ಮೂಲಬಂಧ, ಉಡ್ಡಿಯಾನ ಬಂಧ, ಜಾಲಂಧರ ಬಂಧ, ಇಲ್ಲಿ ಮೂರು ಬಂಧಗಳ ಕ್ರಿಯೆಗಳು ನಡೀತಿವೆ. ಮೂಲಾಧಾರದಲ್ಲಿ ಸಂಕೋಚನ ಆಕುಂಚನ ಆಗೋದ್ರಿಂದ ನಮ್ಮ ಬಾಹ್ಯ ಶಕ್ತಿಯನ್ನು ಊರ್ಧ್ವಮುಖಗೊಳಿಸ್ತಿದೆ. ನಮಗೆ ಮೂಲಾಧಾರ ಚಕ್ರದಲ್ಲಿ ಭಜರಂಗಿ ಶಕ್ತಿ, ನಾಗಶಕ್ತಿ, ಪಾರ್ವತಿ ಶಕ್ತಿ ಇದೆ ಅಂತ ಹೇಳ್ತಾರೆ. ಆ ಶಕ್ತಿಯನ್ನು ಸಜಾಗೃತಗೊಳಿಸದೆ ಯೋಗದ ಮುಖ್ಯ ಉದ್ದೇಶ, ಹಠಯೋಗದ ಮುಖ್ಯ ಉದ್ದೇಶ. ಹಠಯೋಗ ಅಂದರೆ ಈಡ ಪಿಂಗಲ ಸುಷುಮ್ನ ನಾಡಿಯನ್ನು ಸಂತುಲನಗೊಳಿಸುವುದು, ಎಷ್ಟು ಸಾಧ್ಯದಷ್ಟು ಕುಂಭಕವನ್ನು ಮಾಡಿ ನಿಲ್ಲಿಸುವುದು ಹಠಯೋಗ. ಹ್ಮ್ ಈಗ ಹೊಟ್ಟೆಯನ್ನು ಮೇಲೆ ಕೆಳಗೆ ಅಲುಗಾಡಿಸ್ತಾ ಹೋಗೋಣ.
ಕುತ್ತಿಗಷ್ಟೇ ಮುಂದೆ ಬಾಗಿರಬೇಕು ಮತ್ತು ಬೆನ್ನು ನೇರವಾಗಿದ್ದು ಹೊಟ್ಟೆ ಎಷ್ಟು ಸಾಧ್ಯದಷ್ಟು ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತಾ ಹೋಗೋದು. ಇದು ಅಗ್ನಿಸಾರ, ಶರೀರದಲ್ಲಿ ಅಗ್ನಿಶಕ್ತಿಯನ್ನು ಹೆಚ್ಚು ಮಾಡ್ತದೆ, ಜೀರ್ಣಕ್ರಿಯೆಯನ್ನು ವೃದ್ಧಿಗೊಳಿಸ್ತದೆ, ಕಲ್ಮಶವನ್ನೆಲ್ಲ ನಿವಾರಣೆ ಮಾಡ್ತದೆ. ಈಗ ಇದರಲ್ಲೇ ನೌಲಿ ಹೊಟ್ಟೆಯನ್ನು ಕ್ಲಾಕ್ ವೈಸ್ ಆಂಟಿ ಕ್ಲಾಕ್ wise ಚೆನ್ನಾಗಿ ತಿರುಗಬೇಕು. ನೀವು ಮೊದಲೆಲ್ಲ ಬೀಸಕ್ಕೆಲ್ಲ ಬೀಸೋದ್ರಿಂದ ಇದೆಲ್ಲ ಎಕ್ಸರ್ಸೈಸ್ ಆಗ್ತಿತ್ತು. ಅದಕ್ಕೆ ಈಗ ಅವೆಲ್ಲ ಬಿಟ್ಟು ದುಡ್ಡು ಕೊಟ್ಟು ಈಗ ನಾವು ಬೀಸಕ್ಕೆ ಹೋಗೋದು, ಚೆನ್ನಾಗಿ ತಿರುಗೋದು. ಈಗ ಈಗ ನಾನು ಇದುವರೆಗೆ ಮಾಡಿರುವಂಥ ಕೆಲವು ಆಸನಗಳಲ್ಲಿ ನಾವು ಕುಟ್ಟೋದು ಮಾಡಿದ್ವಿ, ಬೀಸೋದು ಮಾಡಿದ್ವಿ, ಹಾಲು ಕರೆಯೋದು ಮಾಡಿದ್ವಿ, ಬಾವಿಯಲ್ಲಿ ನೀರು ಎಳೆಯೋದು ಮಾಡಿದ್ವಿ. ನಿಮ್ಗೆ ಗೊತ್ತಾಗ್ಲಾರ್ದಂಗೆ ಎಲ್ಲ ಮಾಡಿಸಿದೆ ನಾನು, ಗೊತ್ತಾಯ್ತಾ? ಕುಂತಾಗ ಮಾಡಿದ್ವಿ ನೋಡ್ರಿ ಮೊದಲೆಲ್ಲ, ಎಲ್ಲ ಥರನೂ ಅದರಲ್ಲಿ ಮಾಡಿಸಿದ್ವಿ. ಈಗ ಹೊರದೇಶದವರು ಇವು ನಾವು ಸಂಶೋಧನೆ ಮಾಡಿವಂತ ಇವುಗಳ ಮೇಲೆ ಪೇಟೆಂಟ್ ಹಾಕ್ಯಾರ. Clock wise anti clock wise. ಹ್ಞೂ ಬೆನ್ನು ನೋವಾಗಿತ್ತಂದ್ರೆ ಸ್ವಲ್ಪ ಕಾಲು ಮುಂದೆ ಮಾಡಿ, ಸ್ವಲ್ಪ ಕಾಲ ಹಿಂದೆ ಮುಂದೆ ಮಾಡಿ. ಹಾಂ, ಸ್ವಲ್ಪ ಮತ್ತೆ ಕಾ ಕಾಲ ಈ ರೀತಿಯಾಗಿ ಮಾಡಿ. ಆರಾಮ್ ಸ್ವಲ್ಪ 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 ಸಾವಕಾಶ ಮೇಲೆ ಹೇಳಿ, ಸ್ವಲ್ಪ ಬೆನ್ನು ಎಲ್ಲ ನಿವಾರಣೆ ಆಗ್ತದ. ಸ್ವಲ್ಪ ಹೊತ್ತು ಆರಾಮ್ ನಿಂತು ಮತ್ತೆ ನಿಧಾನವಾಗಿ ವಾಪಸ್ ಬನ್ನಿ. ಒಂದೆರಡು ಮೂರು ಸಲ ಮಾಡೋದು. ಬೆನ್ನು ನೋವಿಗಿದು ಭಾಳ ಒಳ್ಳೆಯ ಉತ್ತಮವಾಗಿರುವಂಥ ಆಸನ. ನಿಮಗಿನ್ನೂ ಥೈರಾಯ್ಡ್ ತೊಂದರೆ ಕಡಿಮೆ ಆಗಬೇಕು ಮತ್ತು ಕುತ್ತಿಗೆ ಸಬಲ ಆಗಬೇಕು, ಬೆನ್ನು ನೋವು ಕಡಿಮೆ ಆಗ್ಬೇಕಂದ್ರೆ ಆರಾಮ್ ಮಲಗೋದು. ನೋಡಿ, ಕೈಗಳನ್ನು ಈ ರೀತಿಯಾಗಿ ಮಡಿಸಿಡೋದು, ಆರಾಮಿಷ್ಟು ಮಲಗೋದು, ಗ್ರೀವಾಸನ, ರಿಲ್ಯಾಕ್ಸ್ ಆಗ್ತದೆ ಅದು. ಮತ್ತೆ ಸಾವಕಾಶ ವಾಪಸ್ ಬರೋದು. ಇನ್ನೂ ಸ್ವಲ್ಪ ಫ್ಲೆಕ್ಸಿಬಲ್ ಇತ್ತಂದ್ರೆ ಆರಾಮಿನ ಚಕ್ರಾಸನ ಮಾಡ್ಬೋದು. ಹಾಂ, ಈಗ ನೆಕ್ಸ್ಟ್ ಅನುಲೋಮ ವಿಲೋಮ ಇನ್ನೊಂದು ಎರಡು ನಿಮಿಷ ಮಾಡೋಣ, ನಿಲ್ಲಿಸೋಣ. ಯಾವ ಕಡೆಯಿಂದ ಮಾಡೋಣ ಪ್ರಾಣಾಯಾಮ ಎಲ್ಲ? ಎಡಗಡೆ. ಸ್ವಲ್ಪ ನಿಂತ್ಕೊಳ್ಳಿ, ನಿಲ್ಲಿಸಿ, ಕುಂಭಕ ಬಲಗಡೆ ಮಾಡಿ. ಎಷ್ಟು ಪ್ರಮಾಣ ತಗೊಂತೀವೋ ಅಷ್ಟೇ ಪ್ರಮಾಣ ನಿಲ್ಲಿಸಿ ಪೂರಕ ರೇಚಕ ಕುಂಭಕ ಮಾಡೋದಕ್ಕೆ ಇದಕ್ಕೆ ಸಮ ಪ್ರಮಾಣ ಅಂತ ಕರೀತಾರೆ. ತಗೊಳ್ಳೋದು ಬಿಡೋದು ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ವಿಷಮ ಪ್ರಮಾಣ ಅಂತಾರೆ. ಈ ಅನುಲೋಮ ವಿಲೋಮ ಮಾಡೋದ್ರಿಂದ ನಮ್ಮ ಸ್ಕಿನ್ ಚೆನ್ನಾಗಿರ್ತದೆ, ನರನಾಡಿಗಳೆಲ್ಲ.
ಸಬಲಾಗ್ತವೆ. ಕೋಟ್ಯಂತರ ನಾಡಿಗಳಲ್ಲಿ ಈಡಾ, ಪಿಂಗಲ, ಸುಷುಮ್ನ ನಾಡಿ ಪ್ರಧಾನ. ಈ ಮೂರು ನಾಡಿ ಶುದ್ಧಿಯಾಗೋದ್ರಿಂದ ಶರೀರದ ಸರ್ವಾಂಗವೂ ಶುದ್ಧಿಗೊಳ್ತದೆ. ಇದರಿಂದ ಸ್ಮರಣ ಬುದ್ಧಿಶಕ್ತಿ ಹೆಚ್ಚಾಗ್ತದೆ ಮತ್ತು ಆಧ್ಯಾತ್ಮಿಕ ಉತ್ತಮ ವಿಚಾರಗಳ ಉದಯವಾಗ್ತದೆ. ಇದು ಈ ಆಸನ, ಈ ಪ್ರಾಣಾಯಾಮ ಮಾಡೋದ್ರಿಂದ ಹೃದಯ ಯಾವಾಗಲೂ ಸಬಲವಾಗಿರ್ತದೆ, ರಕ್ತ ಶುದ್ಧಿಗೊಳ್ಳುತ್ತದೆ, ಆಂತರಿಕ ಶರೀರವನ್ನು ನಿರ್ಮಲ ಮಾಡ್ತದೆ, ವಿಮಲ ಮಾಡ್ತದೆ. ಮಾನಸ ಸರೋವರದಂತೆ ನಮ್ಮ ಶರೀರ ಅತ್ಯಂತ ಶುದ್ಧವಾಗಿರುತ್ತೆ. ಎಷ್ಟು ಸಾಧ್ಯದಷ್ಟು ಉಸಿರನ್ನು ಒಳಗಡೆ ತಗೊಳ್ಳೋದು, ನಿಲ್ಲಿಸೋದು, ಬಿಡೋದು. ಇದರಿಂದ ಆಯುಷ್ಯ ಆರೋಗ್ಯ ವೃದ್ಧಿಯಾಗ್ತವೆ, ಸ್ಮರಣಶಕ್ತಿ ಹೆಚ್ಚಾಗ್ತದೆ. ಅನುಲೋಮ ವಿಲೋಮ ನಾಡಿ ಶೋಧನ ಪ್ರಾಣಾಯಾಮ ಅಂತ ಕರೀತಾರೆ. ಹತ್ತು ಸಲ ಅಂತಾದರೂ ಮಾಡ್ಬೋದು, ಐದು ಸಲತ್ತಾದರೂ ಒಂದು ಗುಂಪು ಮಾಡಿ ಐದು ಸಲ ಮಾಡಿದರೆ ಒಂದು ಸಲ ಆಯಿತು. ಇಂಥ ಒಂದು ಐದು ಸಲತ್ತಾದ್ರೂ ನಾವು ಮಾಡ್ಬೋದು. ಈಗ ನಾವು ಸ್ವಲ್ಪ ಸ್ವಲ್ಪ ಮಾಡ್ತಾ ಹೋಗ್ತಿರ್ತೀವಿ. ಸಮಯ ಕಡಿಮೆ ಇರೋದಕ್ಕೆ ಪ್ರಾಣಾಯಾಮ ನಾವು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಾಡ್ತಿರ್ತೀವಿ. ಇದಕ್ಕೆ ನಾಡಿ ಶೋಧನ ಪ್ರಾಣಾಯಾಮ ಅಂತ ಕರೀತಾರೆ. ಇದರಲ್ಲಿ ನಾಲ್ಕು ಪ್ರಕಾರವಾಗಿವೆ. ನಾಲ್ಕು ಪ್ರಕಾರ ಅಂದರೆ ಮೊದಲನೇದ್ದು ಎಡಗಡೆನೆ ತಗೊಳ್ಳೋದು ಬಿಡೋದು, ಮತ್ತೆ ಬಲಗಡೆ ತಗೊಳ್ಳೋದು ಬಿಡೋದು, ಇದು ಒಂದನೇ ಪ್ರಕಾರ. ಎರಡನೇದ್ದು ಎಡಕ್ಕೆ ತಗೋದು ಬಲಕ್ಕೆ ಬಿಡೋದು ಹತ್ತು ಸಲ, ಇದು ಎರಡನೇ ಪ್ರಕಾರ. ಮತ್ತೆ ಬಲಗಡೆನೆ ತಗೋದು ಎಡಗಡೆ ಬಿಡೋದು. ಮೂರನೇದ್ದು ಏನಂತಂದರೆ ಎಡಗಡೆಯಿಂದ ತಗೊಳ್ಳೋದು ನಿಲ್ಲಿಸೋದು ಬಲಗಡೆ ಬಿಡೋದು, ಬಲಗಡೆ ತಗೊಳ್ಳೋದು ನಿಲ್ಲಿಸೋದು ಎಡಗಡೆ ಬಿಡೋದು, ಇದು ಮೂರನೇ ಪ್ರಕಾರ. ನಾಲ್ಕನೇ ಪ್ರಕಾರ ಈಗ ನೋಡಿ ತಗೊಂಡೆ ನಾನು, ಇಲ್ಲೇ ನಿಲ್ಲಿಸೋದು, ಅದರಲ್ಲೇ ಕುಂಭಕ ಆಯಿತು, ಅಂತ ಕುಂಭಕ ಅಂತ ಕರೀತಾರೆ ಇದು. ಬಿಟ್ಟೆ ನಾನು, ಇದು ಬಾಹ್ಯ ಕುಂಭಕ. ಯಾರಿಗೆ ಬಿ ಪಿ ಹೈ ಇರ್ತದ ಅವ್ರು ಉಲ್ಟಾ ವಿರೋಧ ದಿಶೆಯಲ್ಲಿ ಮಾಡೋದು. ವಿರೋಧ ದಿಶೆಯಲ್ಲಿ ಅಂದರೆ ಹೈ ಇತ್ತಂದರೆ ಕುಂಭಕ ಮಾಡೋದು, ಲೋ ಇತ್ತಂದರೆ ಅದರ ವಿರುದ್ಧ ದಿಶೆಯಲ್ಲಿ ಯಾವಾಗ ಅದಕ್ಕೆ ನಾಡಿ ಶೋಧನ ಪ್ರಾಣಾಯಾಮ ಮಾಡ್ತಾ ಇರಬೇಕು. ಇದು ನಾಡಿ ಶೋಧನ ಪ್ರಾಣಾಯಾಮ. ಮುಂದಿಂದು ಷಣ್ಮುಖ ಪ್ರಾಣಾಯಾಮ. ಇದು ಹೇಗೆ ಮಾಡಬೇಕು? ಯಥೇಚ್ಛವಾಗಿ ಉಸಿರನ್ನು ಒಳಗಡೆ ತುಂಬಿಕೊಂಡು ಗಲ್ಲವನ್ನು ಉಬ್ಬಿಸಿ ಕಣ್ಣು ಮತ್ತು ಕಿವಿಯಿಂದ ಉಸಿರನ್ನು ಹೊರಗಡೆ ಹಾಕಬೇಕು. ಇದರಿಂದ ಶ್ರವಣ ದೋಷ ನಿವಾರಣೆ ಆಗ್ತದೆ, ಸುಂದರತೆ ಹೆಚ್ಚಾಗ್ತದೆ ಮತ್ತು ಕಣ್ಣುಗಳ ದೃಷ್ಟಿ ಹೆಚ್ಚಾಗ್ ದೃಷ್ಟಿ ಜೋ ತೇಜ ಆಗ್ತದೆ.
ಇದಕ್ಕೆ ಷಣ್ಮುಖ ಪ್ರಾಣಾಯಾಮ ಅಂತ ಕರೀತಾರೆ. ಇನ್ನು ಹಲ್ಲುಗಳ ಮಜಬೂತ ಇದೆ, ಮೊಸಳೆಗಳಿಗೆ ಅಭ್ಯಾಸ ಅಂತ ನೋಡಿ. ಇಲ್ಲಿ ಫೀಲಿಂಗ್ ಅನಿಸ್ತದ? ಬಾಯಿ ತೆಗಿಬೇಕ್ರಿ ಸ್ವಲ್ಪ. ಇದು ಹಲ್ಲುಗಳಿಗೆ ಎಲ್ಲ ಮೊಸಳೆಗೆ ಎಕ್ಸರ್ಸೈಸ್ ಮಾಡ್ತದೆ. ಇನ್ನು ಬೇಸಿಗೆಯಲ್ಲಿ ಮಾಡುವ ಆಸನ ಒಂದೆರಡು ಪ್ರಾಣಾಯಾಮ. ನಾಲಿಗೆ ಮಡಿಸಿ ಶೀತಲಿ ಪ್ರಾಣಾಯಾಮ. ಯಾವಾಗಲೂ ನಾಲಿಗೆಯಲ್ಲಿ ತೇವಾಂಶ ಇರೋದ್ರಿಂದ ನಮ್ಮ ಶರೀರದ ಉಷ್ಣತೆಯನ್ನು ಕಡಿಮೆ ಮಾಡ್ತದೆ. ನಮ್ಮ ಜ್ವರ ಇರಲಿ, ನಮಗೆ ನೆಗಡಿ ಕಫ ಇರಲಿ, ಅದು ಕಡಿಮೆ ಮಾಡ್ತದೆ. ಒಂದು ನಾಲ್ಕೈದು ಸಲ ಮಾಡಿ. ಇದು ಶೀತಲಿ ಪ್ರಾಣಾಯಾಮ. ಶೀತಕಾರಿ ಪ್ರಾಣಾಯಾಮ. ಹಲ್ಲುಗಳ ಮೇಲೆ ಹಲ್ಲಿಟ್ಟು ಉಸಿರನ್ನು ಒಳಗೆ ತಗೊಂಡು ಮೂಗಿನಿಂದ ಉಸಿರು ಹೊರಗಡೆ ಹಾಕೋದು. ಇದು ಶೀತಕಾರಿ ಅಭ್ಯಾಸ. ನಾಳೆ ನೆನಪು ಮಾಡಿ ಕಣ್ಣಿನ ಅಭ್ಯಾಸ ಮತ್ತು ಈ ಮುಖದ ಅಭ್ಯಾಸ, ಇವನ್ನು ಸ್ವಲ್ಪ ಮಾಡೋಣ ಈ ಜ್ಞಾನೇಂದ್ರಿಯಗಳಿಗೆ. ಈಗ ಉಜ್ಜಾಯಿ ಒಂದು ಎರಡು ಸಲ ಉಸಿರು ಒಳಗೆ ತಗೊಳ್ಳುವಾಗ ದೀರ್ಘ ಧ್ವನಿ ಮಾಡ್ತಾ ತಗೊಳ್ಳಿ. ಇದು ಉಜ್ಜಾಯಿ ಕರಳಿನ ತೊಂದರೆ ಕಡಿಮೆ ಮಾಡುತ್ತದೆ, ವಾಣಿ ಶುದ್ಧಗೊಳಿಸ್ತದೆ ಮತ್ತು ನಮ್ಮ ನರನಾಡಿಗಳಲ್ಲಿ ತಂಪನ್ನು ಉಂಟು ಮಾಡಿ ಮಜಾಗ್ರತೆಯನ್ನು ಗೊಳಿಸ್ತದೆ. ಭ್ರಾಮರಿ ಪ್ರಾಣಾಯಾಮ ಒಂದು ಐದು ಸಲ ಉಚ್ಚಾರಣೆ ಮಾಡೋಣ ಎಲ್ಲರೂ.
ಮೌನ ಧ್ಯಾನ. ಕಣ್ಣುಗಳ ಹಾಗೆ ಮುಚ್ಚಿರಲಿ. ಕಣ್ಣು ತೆರೆದ್ರೆ ಎಲ್ಲವೂ ಚಕ್ರ ಧುಂದ್ಲ ಧುಂದ್ಲ ಅಂದರೆ ಮಂಜು ಮಂಜು ಕಾಣಿಸ್ತದೆ. ಸ್ವಲ್ಪ ಹೊತ್ತು ಕಣ್ಣುಗಳು ಮುಚ್ಚಿರಲಿ, ಕೈಗಳ ಹಾಗೆ ಮುದ್ರೆಯಲ್ಲಿರಲಿ. ನಿಮ್ಮ ಒಳಗಡೆ ಆ ದಿವ್ಯ ಅನಾಹತ ನಾದವನ್ನು, ಪ್ರಣವನಾದವನ್ನು ಕೇಳ್ತಾ ಇರ್ರಿ. ಭ್ರಾಮರಿ ಅಂದರೆ ಭ್ರಮರ ದುಂಬಿಯ ನಾದದ ಥರ ತಲೆಯಲ್ಲಿ ಝೇಂಕಾರದ ನಾದ, ಓಂಕಾರದ ನಾದ ಕೇಳ್ತಾ ಇರಿ. ಈ ಜಗತ್ತೆಲ್ಲ ನಾದಮಯ. ಈ ಸೃಷ್ಟಿಯಲ್ಲಿ ಮೊದಲಿರೋದೆಲ್ಲ ನಾದವೇ. ಮನಸ್ಸು ಮೌನವಾದಾಗ, ಬುದ್ಧಿ ಶಾಂತವಾದಾಗ ಬೀಸುವ ಉಯ್ಯಾಲೆ ಗಾಳಿಯಲ್ಲಿಯೂ ಓಂಕಾರದ ನಾದ ಇದೆ. ನೀವು ಹರಿಯುವ ನದಿಗಳಲ್ಲಿ ಸುಮ್ಮನೆ ಕುಳಿತಾಗ ಝರಿ ಝರಿ ಹರಿಯುವ ನದಿಗಳಲ್ಲಿಯೂ ಓಂಕಾರ ನಾದ ಇದೆ. ಸೂರ್ಯನ ರಶ್ಮಿಯ ಕಿರಣಗಳಲ್ಲಿ ಒಂದು ಓಂಕಾರ ನಾದವಿದೆ. ನಿಮ್ಮ ಶ್ವಾಸೋಚ್ಛ್ವಾಸದಲ್ಲಿ ಶ್ವಾಸ ತಗೊಳ್ಳುವಾಗ ಸೋ, ಬಿಡುವಾಗ ಹಂ, ಅಲ್ಲಿಯೂ ಓಂಕಾರ ಧ್ವನಿ ಇದೆ. ಎಲ್ಲಿವರೆಗೆ ಶ್ವಾಸ ಇದೆ ಅಲ್ಲಿವರೆಗೆ ಇದು ಶಿವ. ಶಿವ ಅಂದರೆ ಶ್ವಾಸ. ದೀರ್ಘ ಉಸಿರಾಟದಲ್ಲಿ ಓಂಕಾರದ ನಾದವನ್ನು ಕೇಳ್ತಾ ಇರ್ರಿ. ನಿಮ್ಮ ಧಮನಿ ಧಮನಿಗಳಲ್ಲಿ ಕೂಡ ತುಂಬಿರೋದು ಓಂಕಾರ. ಇದು ದಿವ್ಯ ಸಾಧನ. ನೀವು ಎಲ್ಲಿ ಕೂಡ್ತಿರೋ ಅಲ್ಲಿ ತನ್ನಿಂದ ತಾನೇ ಅನೇಕ ಪ್ರಕಾರದ ನಾದಗಳು, ಘಂಟಾನಾದ, ಬಾನ್ಸುರಿನಾದ, ಕೊಳಲುನಾದ, ಮೃದಂಗನಾದ, ವೀಣಾನಾದ, ಸಮುದ್ರದ ಅಲೆಗಳಲ್ಲಿ ನಾದ, ಎಲ್ಲದರಲ್ಲಿ ತುಂಬಿರೋದೇ ನಾದ. ಆದ ನಾದ ಕೇಳಿ ಬರ್ತತ್ತಂದರೆ ನಮ್ಮ ಸಾಧನೆ ಸಿದ್ಧಿಗೊಂಡಿದೆ. ಕುಳಿತಾಗ ನಾವು ಸುಮ್ಮನೆ ಅನೇಕ ಥರದ ಸುಗಂಧಗಳು, ಅನೇಕ ಥರದ ರೂಪಗಳು, ದಿವ್ಯ ರೂಪಗಳು, ಅನೇಕ ವೈವಿಧ್ಯಮಯಗಳ ಅನುಭವಗಳಾಗ್ತವೆ ಯೋಗದಲ್ಲಿ. ದೀರ್ಘ ಉಸಿರೊಳಗಡೆ ತಗೊಳ್ಳಿ. ಓಂ ಉಚ್ಚಾರಣೆ ಮಾಡೋಣ. ದೀರ್ಘ ಉಸಿರೊಳಗಡೆ ತುಂಬಿ.
ಸುಮಾರು ಹೆಚ್ಚು ಹೊತ್ತು ಉಚ್ಚಾರಣೆ ಮಾಡಬೇಕು. ದೀರ್ಘ ಉಸಿರನ್ನ ಒಳಗಡೆ ತೆಗೆದುಕೊಳ್ಳಿ. ಸ್ಟಾರ್ಟ್. ಸ್ವಲ್ಪ ಹೊತ್ತು ಮೌನವಾಗಿ ಕುಳಿತುಕೊಂಡು ಮನಸ್ಸಿನಲ್ಲೇ ಓಂಕಾರದ ನಾದವನ್ನು ಉಚ್ಚಾರಣೆ ಮಾಡ್ತಾ ಹೇಳ್ತಾ ಇರ್ರಿ. ಮನಸ್ಸಿನಲ್ಲೇ ಓಂಕಾರದ ಉಚ್ಚಾರಣವನ್ನು ಮಾಡ್ತಾ ಹೇಳ್ತಾ ಇರ್ರಿ. ಇಷ್ಟು ವಿಶಾಲವಾದ ವಿಶ್ವ ಹೇಗೆ ಮೌನವಾಗಿ ಕಾರ್ಯ ಮಾಡ್ತಿದೆ, ಮೌನವಾಗಿ ಎಲ್ಲ ಪ್ರಕೃತಿ ಕೃತಿಗಳನ್ನು ರಚಿಸ್ತದೆ, ಮೌನವಾಗಿ ದಿವ್ಯ ಹೂಗಳ ಸುಗಂಧ ಹೊರಬರ್ತದೆ. ಅದನ್ನು ಮಹಾಮೌನ ಮಾಡಿ ಮನಸ್ಸನ್ನು ಶಾಂತಗೊಳಿಸಿ ಪ್ರಸನ್ನತೆಯಿಂದ ಇರ್ರಿ. ಮುಖದಲ್ಲಿ ಪ್ರಸನ್ನತೆ, ಮನಸ್ಸಿನಲ್ಲಿ ಉತ್ಸಾಹ, ಶರೀರದಲ್ಲಿ ಯಾವುದೇ ಒತ್ತಡಗಳಿಲ್ಲದಂತೆ ನಿಶ್ಚಿಂತ ನಿರ್ಮಲವಾಗಿ ಕುಳಿತುಕೊಂಡು ಆ ಓಂಕಾರ ಧ್ಯಾನ ಮಾಡೋದೇ ನೀವೆಲ್ಲ ಓಂಕಾರ ಧ್ಯಾನ ಯೋಗಿಗಳು. ಪರಮ ಪೂಜ್ಯರ ಕೃಪೆಯಿಂದ ದಿವ್ಯ ಯೋಗದ ಸ್ಥಿತಿಯ ಅನುಭವಿಸುವುದಕ್ಕೆ ಇದೊಂದು ಸುವರ್ಣಾವಕಾಶ. ನಾಡಿನ ಹಲವಾರು ಭಾಗಗಳಿಂದ ಬಂದು ಈ ಪವಿತ್ರ ಕ್ಷೇತ್ರದಲ್ಲಿ ಕಪಿಲಾ ನದಿ ದಂಡೆಯಲ್ಲಿ ಕುಳಿತುಕೊಂಡು ಧ್ಯಾನ ಯೋಗದಿಂದ ದಿವ್ಯಾನಂದವನ್ನು ಅನುಭವಿಸುವುದು ಇದೇ ಯೋಗದ ಮೂಲ ಉದ್ದೇಶ. ಮನುಷ್ಯನಿಗೆ ಎಲ್ಲವೂ ಸಾಕನಿಸ್ತದೆ. ಈ ಆನಂದ, ಈ ಪರಮಾನಂದಕ್ಕೆ ಸರಿಸಮಾನ ಮತ್ತೊಂದಿಲ್ಲ. ಇದು ಇಂದ್ರಿಯಾತೀತಾನಂದ, ಇದು ವೈಶ್ವೇಕ ದಿವ್ಯಾನಂದ, ಇದು ಅತಿಮಾನಸ ಆನಂದ. ಓಂ ಅನ್ನೋದು ಎಲ್ಲರಲ್ಲಿ ತುಂಬಿಕೊಂಡಿದೆ. ಮನಸ್ಸಿನಲ್ಲೇ ಹೇಳ್ತಾ ಇರ್ರಿ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಸರ್ವೇಷಾಂ ಸ್ವಸ್ತಿರ್ಭವತು. ಸರ್ವೇಷಾಂ ಶಾಂತಿರ್ಭವತು. ಸರ್ವೇಷಾಂ ಮಂಗಲಂ ಭವತು. ಸರ್ವೇಷಾಂ ಪೂರ್ಣಂ ಭವತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಕೈಗಳನ್ನು ಎರಡು ಹಸ್ತಗಳನ್ನು ಬದಿಗಿಟ್ಟು ಹಣೆ ಮೇಲೆ ಖರ್ಚು ಪ್ರಯತ್ನ ಮಾಡಿ. ಉಸಿರು ಬಿಡ್ತಾ ಬಿಡ್ತಾ ನಿಧಾನವಾಗಿ ಉಸಿರನ್ನ ಮೇಲೆ ತಗೊಳ್ಳಿ. ಕೈಗಳನ್ನು ಮೇಲೆತ್ತಿ ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಬಂ ಬಂ ಭೋಲೆ, ಬಂ ಬಂ ಭೋಲೆ, ಬಂ ಬಂ ಭೋಲೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ ವಂದೇ. ಓಂ ನಮಃ ಶಿವಾಯ. ಒಂದು ನಿಮಿಷ ಕೂಡಿ ಹಾಗೆ, ಒಂದು ನಿಮಿಷ ಹಾಗೆ ಕೂಡಿ.